ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ Prasad Karmar YouTube channel. ನಾನು ಪ್ರಸಾದ್. ಫ್ರೆಂಡ್ಸ್, ಇವತ್ತೆಂತ ಗೊತ್ತಿಲ್ಲ ವಿಶೇಷ, ಇವತ್ತು ಜೋರಾಗಿ ಮಳೆ ಕೂಡ ಬರ್ತಾ ಉಂಟು. ಸೊ ಹಾಗಾಗಿ ಇವತ್ತೇನಾದರೂ ಮಾಡು ಅಂತ ಹೇಳಿ ಹೊರಟಿದ್ದೇವೆ. ಅದಕ್ಕೋಸ್ಕರ ಇವತ್ತು ನೀರುಳ್ಳಿ ಬಜೆಯ ಪ್ಲ್ಯಾನ್ ನಾನು ಇವಾಗ ಹಾಕಿದ್ದೇನೆ. ಓಕೆ, ಸೊ ಹಾಗೆ ಪ್ಲ್ಯಾನ್ ಎಲ್ಲ ನಂದೇ, ಮತ್ತೆ ನೀರುಳ್ಳಿ ಕಟ್ಟಿಂಗ್ ಮಾಡೋದೆಲ್ಲ ಅಮ್ಮ ಆಯ್ತಾ, ಅಮ್ಮ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತೆ ನೀರುಳ್ಳಿ ಕಟ್ಟಿಂಗ್ ಮಾಡ್ಲಿಕ್ಕೆ ನಾನು ಜಾಸ್ತಿ ಹೋಗ್ಲಿಕ್ಕಿಲ್ಲ, ಯಾಕಂತ ಹೇಳಿದ್ರೆ ನನ್ನಿಂದ ಆಗುದಿಲ್ಲ ಕಣ್ಣೀರು ಒರೆಸಲಿಕ್ಕೆ. ಸೊ ಹಾಗಾಗಿ ಅಮ್ಮ ನೀರುಳ್ಳಿ ಕಟ್ ಮಾಡ್ತಾ ಇದ್ದಾರೆ. ಓಕೆ, ಮತ್ತೆ ಸ್ವಲ್ಪ ಸ್ವಲ್ಪ ಅಮ್ಮ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತೆ ಸಜೆಷನ್ ಎಲ್ಲ ನಂದೇ, ಯಾವ ರೀತಿ ಹೇಗೆಲ್ಲ ಆಗಬೇಕು ಎಲ್ಲ ನನಗೆ ಹೇಳ್ತಾ ಇದ್ದೇನೆ. ಓಕೆ, ನೋಡಿ ನೀರುಳ್ಳಿ ಎಲ್ಲ ಕಟ್ ಮಾಡಾಗಿದೆ ಇವಾಗ. ಸೊ ನೋಡಿ, ಮತ್ತೆ ಸ್ವಲ್ಪ ಅಕ್ಕಿಯನ್ನು ಸ್ವಲ್ಪ ಹುಡಿ ಮಾಡ್ತಾ ಇದ್ದೇವೆ ಇವಾಗ, ಯಾಕಂದ್ರೆ ನೀರುಳ್ಳಿ ಬಜೆ ಎಲ್ಲ ಮಾಡುವಾಗ ಸ್ವಲ್ಪ ಕ್ರಿಸ್ಪಿ ಸಿಗಬೇಕಲ್ಲ, ಅದಕ್ಕೋಸ್ಕರ ಹುಡಿ ಮಾಡ್ತಾ ಇದ್ದೇವೆ. ಓಕೆ, ಮತ್ತೆ ಒಂದು ಬಾಣಲೆ ತಗೊಂಡು ನೋಡಿ, ಬಾಣಲೆಯಲ್ಲಿ ಅದು ನೀರುಳ್ಳಿ ಎಲ್ಲ ಈ ರೀತಿಯಲ್ಲಿ ಹಾಕ್ತಾ ಇದ್ದೇವೆ. ಓಕೆ, ಹಾಗೆ ಫ್ರೆಂಡ್ಸ್, ನೀರುಳ್ಳಿಯನ್ನು ಹಾಕಿದ ನಂತರ ನಾವು ಏನು ಮಾಡಬೇಕು ಅಂತ ನೋಡಿ, ಈ ರೀತಿಯಲ್ಲಿ ಸಿಂಗಲ್ ಸಿಂಗಲ್ ಪೀಸ್ ಬರುವ ಹಾಗೆ ಆದಷ್ಟು ನಾವು ಏನು ಮಾಡಬೇಕು, ಬಿಡಿಸಿ ಬಿಡಿಸಿ ಕೊಡಬೇಕಾಗ್ತದೆ ನಾವು. ಓಕೆ, ನೋಡಿ ಈ ರೀತಿಯಲ್ಲಿ ಬಿಡಿಸಿ ಬಿಡಿಸಿ ಕೊಡಬೇಕಾಗ್ತದೆ ನಾವು. ಓಕೆ, ನಂತರ ನಾವು ಏನು ಮಾಡೋಣ ಗೊತ್ತಾ, ನೋಡಿ ಸ್ವಲ್ಪ ಎಣ್ಣೆಯನ್ನು ಬಿಸಿ ಮಾಡ್ತಾ ಇದ್ದೀನಿ ಇಲ್ಲಿ. ಸ್ವಲ್ಪ ಬಾಣಲೆ ಸ್ವಲ್ಪ ಅಲ್ಲಿ ಇಲ್ಲಿಂದ ಇಲ್ಲಿಗೆಲ್ಲ ಚೇಂಜ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಸೊ ಹಾಗಾಗಿ ನಂತರ ಫ್ರೆಂಡ್ಸ್ ಕೊತ್ತಂಬರಿ ನೋಡಿ ಈ ರೀತಿಯಲ್ಲಿ ಹಾಕ್ತಾ ಇದ್ದೇನೆ, ಹುಡಿ ಮಾಡಿದ್ದೇವೆ. ಓಕೆ, ಕೊತ್ತಂಬರಿಯನ್ನು ಹಾಕ್ತಾ ಇದ್ದೇವೆ. ಓಕೆ, ಕೊತ್ತಂಬರಿ ಹಾಕಿದ ನಂತರ ಗೈಸ್ ಎಂತ ಮಾಡಬೇಕು ಗೊತ್ತುಂಟಾ, ನೋಡಿ ಕೊತ್ತಂಬರಿ ಹಾಕಿದ ನಂತರ ಸ್ವಲ್ಪ ಜೀರಿಗೆಯನ್ನು ಕೂಡ ಸೇರಿಸ್ತಾ ಇದ್ದೇವೆ ನಾವು. ಇಷ್ಟಿಷ್ಟು ಅಂತ ಅಳತೆಯನ್ನು ಹೇಳುವುದಿಲ್ಲ, ಸ್ವಲ್ಪ ಈ ರೀತಿ ಹಾಕ್ತಾ ಇದ್ದೇವೆ ನಾವು. ಓಕೆ, ಸೊ ನಂತರ ಖಾರ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ಸ್ವಲ್ಪ ನಾವು ಖಾರದ ಹುಡಿ ಕೂಡ ಮಿಕ್ಸ್ ಮಾಡ್ತಾ ಇದ್ದೇವೆ. ಓಕೆ, ನಂತರ ಗೈಸ್ ಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇವೆ, ಒಂದು 2ರಿಂದ 3 ಬೇವು ಸೊಪ್ಪು. ಓಕೆ, ಅಷ್ಟು ಹಾಕ್ತಾ ಇದ್ದೇವೆ. ಮತ್ತು ಸ್ವಲ್ಪ ರುಚಿಗೆ ಬೇಕಾದಷ್ಟು ಸ್ವಲ್ಪ ಗೊತ್ತುಂಟಲ್ಲ ಉಪ್ಪು ಹಾಕಬೇಕಾಗ್ತದೆ. ಓಕೆ, ಅದನ್ನು ಕೂಡ ಹಾಕಿ ಆಗಿದೆ ಗೈಸ್. ಓಕೆ, ನಂತರ ನಾವು ಏನು ಮಾಡೋಣ ನೋಡಿ, ಆ ಹುಡಿ ಮಾಡಿರುವಂಥ ಅಕ್ಕಿ ಹುಡಿ ಏನಿದೆ ಅದನ್ನು ಕೂಡ ಸೇರಿಸ್ತಾ ಇದ್ದೇವೆ. ನಂತರ ಸ್ವಲ್ಪ ಹೊತ್ತು ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಗೈಸ್. ಓಕೆ, ಸೊ ಮಿಕ್ಸ್ ಮಾಡಿದ ನಂತರ ನಾವು ಏನು ಮಾಡೋಣ, ಇದಕ್ಕೆ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ಬೇಕಾಗ್ತದೆ ನೋಡಿ ಈ ರೀತಿಯಲ್ಲಿ. ಓಕೆ, ಬೆಳ್ಳುಳ್ಳಿಯನ್ನು ಸೇರಿಸ್ಕೊಂಡು ನಂತರ ನಾವು ಏನು ಮಾಡೋಣ, ಆ ಕಡಲೆ ಹುಡಿ ಉಂಟಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ಈ ರೀತಿಯಲ್ಲಿ ಮಿಕ್ಸ್ ಮಾಡಿ ಕೊಡಬೇಕಾಗ್ತದೆ. ಓಕೆ, ಸ್ವಲ್ಪ ಸ್ವಲ್ಪವೇ ಕಡಲೆ ಹುಡಿಯನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಕೊಡಬೇಕಾಗ್ತದೆ, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಗೈಸ್. ಓಕೆ, ಮತ್ತು ಕಡಲೆ ಹುಡಿ ಉಂಟಲ್ಲ ಸ್ವಲ್ಪ ಆದಷ್ಟು ಕಡಿಮೆ ನಾವು ಸೇರಿಸಿದ್ರೆ ಒಳ್ಳೆಯದು. ಓಕೆ, ಮತ್ತು ಜಾಸ್ತಿ ಕಡಲೆ ಹುಡಿ ಆಯಿತು ಅಂತಾದರೆ ಅದು ಗಟ್ಟಿ ಗಟ್ಟಿಯಾಗಿ ಬರ್ತದೆ ಗೈಸ್. ಓಕೆ, ಅಷ್ಟು ಚೆನ್ನಾಗಿ ಬರೋದಿಲ್ಲ ಮತ್ತೆ ಅದು. ಓಕೆ, ರುಚಿ ಕೂಡ ಇರೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ಏನು ಮಾಡಿದ್ದೇವೆ, ಇಲ್ಲಿ ಸ್ವಲ್ಪ ಬಿಸಿ ಎಣ್ಣೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇವೆ. ಓಕೆ, ಸ್ವಲ್ಪ ಚೆನ್ನಾಗಿ ಆಗ್ತದೆ. ಓಕೆ, ಈ ರೀತಿ ಮಾಡಿದರೆ ಈ ರೀತಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಸ್ವಲ್ಪ ಕಡಲೆ ಹುಡಿಯನ್ನು ಕೂಡ ನಾವು ಈ ರೀತಿ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಕೊಡಬೇಕಾಗ್ತದೆ. ಓಕೆ, ಮತ್ತು ಒಮ್ಮೆಗೆ ಎಲ್ಲ ಕಡಲೆ ಹುಡಿನೂ ಕೂಡ ಈ ರೀತಿ ಹಾಕ್ಲಿಕ್ಕೆ ಹೋಗಬೇಡಿ, ಅದು ಚೆನ್ನಾಗಿ ಬರೋದಿಲ್ಲ, ಗಟ್ಟಿ ಗಟ್ಟಿಯಾಗಿ ಬರ್ತದೆ. ಓಕೆ, ನೋಡಿ ಬೇಕಾದಷ್ಟು ಸ್ವಲ್ಪ ಸ್ವಲ್ಪವೇ ಕಡಲೆ ಹುಡಿಯನ್ನು ಸೇರಿಸ್ಕೊಳ್ತಾ ಈ ರೀತಿಯಲ್ಲಿ ಬರಬೇಕಾಗ್ತದೆ ನಾವು. ಓಕೆ, ಹಾಗೆ ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಏನು ಮಾಡಬೇಕು ಅಂತ ನೋಡಿ, ಸ್ವಲ್ಪ ಸ್ವಲ್ಪವೇ ಈ ರೀತಿ ತೆಗೆದು ಏನು ಮಾಡಬೇಕು, ನಾವು ಎಣ್ಣೆಗೆ ಈ ರೀತಿಯಲ್ಲಿ ಹಾಕಬೇಕಾಗ್ತದೆ ನಾವು. ಓಕೆ, ನೋಡಿ ಈ ರೀತಿಯಲ್ಲಿ ಎಣ್ಣೆಗೆ ಹಾಕಿ ಕೊಡಬೇಕಾಗ್ತದೆ. ಓಕೆ, ಮತ್ತು ನೀವು ಗಟ್ಟಿ ಗಟ್ಟಿ ತೆಗೆದು ಈ ರೀತಿಯಲ್ಲಿ ಹಾಕ್ಲಿಕ್ಕೆ ಹೋಗಬೇಡಿ ಗೈಸ್. ಓಕೆ, ಕಡಲೆ ಹುಡಿ ಕೂಡ ಸ್ವಲ್ಪವೇ ನಾವು ಯೂಸ್ ಮಾಡಿದ್ರೆ ಸಾಕು ಇದಕ್ಕೆ. ಓಕೆ, ಜಾಸ್ತಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಅದು ಅಷ್ಟು ಚೆನ್ನಾಗಿ ಬರೋದು ಕೂಡ ಇಲ್ಲ, ಬಂದರೂ ಕೂಡ ಅದು ಗಟ್ಟಿ ಗಟ್ಟಿಯಾಗಿರ್ತದೆ, ರುಚಿ ಕೂಡ ಇರೋದಿಲ್ಲ ಗೈಸ್. ಓಕೆ, ಹಾಗೆ ಗೈಸ್ ನೋಡಿ, ನಮ್ಮೊಂದು ನೀರುಳ್ಳಿ ಬಜೆಯಲ್ಲಿ ರೆಡಿ ಆಗ್ತಾ ಬಂದೆ ಗೈಸ್. ಓಕೆ, ಒಳ್ಳೆ ಪರಿಮಳ ಕೂಡ ಬರ್ತಾ ಉಂಟು ಮರ್ಯಾರೆ, ನಿಜವಾಗ್ಲೂ ಹೇಳ್ತಾ ಇದ್ದೇನೆ. ಓಕೆ, ನೋಡಿ ನಮ್ಮೊಂದು ನೀರುಳ್ಳಿ ಬಜೆ ನೋಡಿ ಈ ರೀತಿಯಲ್ಲಿ ರೆಡಿ ಆಗಿದೆ. ನಾವಿಲ್ಲಿ ಏನು ಮಾಡಿದ್ರೆ ಸ್ವಲ್ಪ ಸಿಂಗಲ್ ಪೀಸ್ ಆಗುವಷ್ಟು ಸ್ವಲ್ಪ ಕಡಿಮೆ ಕಡಿಮೆಯಾಗಿ ಈ ರೀತಿಯಲ್ಲಿ ಯೂಸ್ ಮಾಡ್ತಾ ಇದ್ದೇವೆ. ಓಕೆ, ಮತ್ತು ಕೆಲವೊಂದಷ್ಟು ಜನ ದಪ್ಪ ದಪ್ಪಾಗಿ ಮಾಡ್ತಾರೆ, ಹಾಗೆ ಆ ರೀತಿ ಕೂಡ ಮಾಡ್ಬೋದು, ಈ ರೀತಿ ಕೂಡ ಮಾಡ್ಬೋದು ಗೈಸ್. ಓಕೆ, ಒಳ್ಳೆ ರುಚಿ ಸಿಗಬೇಕು ಅಂತ ನೋಡಿ ಈ ರೀತಿಯಲ್ಲಿ ನೀವು ಮಾಡಿದ್ರೆ ಒಳ್ಳೆ ರುಚಿ ಸಿಗ್ತದೆ ಆಯಿತಾ.
ಫ್ರೆಂಡ್ಸ್, ನೀವು ನೋಡ್ಬೋದು ಈಗ ಗರಿ ಗರಿಯಾಗಿರುವಂತಹ ನೀರುಳ್ಳಿ ಬಜೆ ಇಲ್ಲಿ ರೆಡಿಯಾಗಿದೆ. ನೋಡ್ತಿರ್ಬೋದು ನೋಡಿ, ಇಲ್ಲಿ ರೆಡಿ ಆಗಿದೆ, ತಿನ್ಲಿಕ್ಕೆಲ್ಲ ಶುರು ಆಗಿದೆ ಈಗ.
ಹಾಗೆ ಗೈಸ್, ಇದಿಷ್ಟು ನಮ್ಮ ಇವತ್ತಿನೊಂದು ವಿಡಿಯೋ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದೇ ರೀತಿಯಲ್ಲಿ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಡ್ರಿ ಕೂಡ ಬಾಯ್.